ಊಟ ಮಾಡು ಪರತಿ, ಒಸಿ ಗೊತ್ತಾಯ್ತಾ ನಿಂಗೆ ಊಟಕ್ಕಿಕ್ಕಿ? ಹಾ, ತಟ್ಟೆ ಹಿಡ್ಕೊ ಹಿಡ್ಕೊಂಡು ಕೂತ್ಕೊತಿದ್ದಲ್ಲ ನೀನು, ಬಿಸಿ ಬಿಸಿ ಮುದ್ದೆ ಉಣ್ಕೊಂಡು ನಿಮ್ದೇ ಮನೆ ಕಳೆದ್ಬಿಟ್ಬಿಟ್ಟು. ಏಯ್, ಅದು ಏನು ಜನಗಳಕಂಡ್ರವ ನೀವು? ನಮ್ಮ ಕಾಲದಲ್ಲೆಲ್ಲವ ತಿನ್ನಕ್ಕಿಟ್ಟಿಲ್ಲ ನಮಗೆ ಬಾಣ್ತಿರಲಿ. ಏನು ನರ ನರ ನಾವು ಗೊತ್ತಾ? ನಿಮ್ಮ ಅಪ್ಪನ ಬಾಣ್ತಂದಲ್ಲಿ ಹಾ ಏನ್ ನರ ನರ ಅನ್ಕೊಂಡು ಉಣ್ಕೊಳ್ಳೋನು ನಾನು, ನರ ನರ ಅಂತ ಉಣ್ಣನು ಇಲ್ಲ. ಹಾ, ನಮ್ಮವ್ವ ಹುಳ್ಳಿ ಕಾಳು ಬೇಯಿಸ್ಕೊಟ್ಟದೆ ನನಗೆ ಗೊತ್ತಾ? ತಿನ್ಕೊಂಡು ಮನೆ ಕಂಡೀನಿ. ನೀನು ಈ ಪಾಟಿ ಮಾಡಿದ್ರು ಈ ಪಾಟಿ ಮುಟ್ಟಿದ್ರುವೆ ಏನು ಮಕ್ಕನ ಉಬ್ಬರ್ಸ್ಕೊಂಡು ಕೂತ್ಕೊತಿದ್ದೆಲ್ಲ ನೀನು ಹಿಂಗ? ಊಟ ಮಾಡು. ಆ, ಏನು ಬಾಣ್ತಿ ಕುಳ್ವಾಗಿದೆಯಾ ನೀನು? ಏನು ಉಣ್ಣಕ್ಕಿಲ್ವೇನು ತಿನ್ನಕ್ಕಿಲ್ವೇನೋ ನಂಗಿದೆಯಲ್ಲ, ಹೆಂಗಿರ್ಬೇಕು? ಹಾ, ಮೊದ್ಲು ಹೇಳಿಲ್ವಾ ಕೋಣೆಲಿರೋ ಕೊಳ್ಕೊಂಡು ಬಿದಿಲಿರೋ ಬೆಳ್ಕೊಂಡು ಅಂತ ಗಾದೆ ಕಾಣ್ದನೆ ಹೇಳಿದಾರೆ. ಈ ಪಾಟಿ ಮಾಡಿದ್ರು ಒಂಚೂರು ರಸಪಸ ಇಲ್ವಲ್ಲ ನೀನು? ನೀರಮ್ಮ ಅದೇ ಹಿಂಗಡಿ ಆಗ್ಲೇ ಏನು ನೋಡಿದ್ರೆ ಆ ಕಾಲು ರಸ ಕುಡಿ ಅಂತ ಕುಡಿಸ್ಬಿಟ್ಟಿದಿ, ಅದೇ ನನ್ಗೆ ವಾಂತಿ ಬಂದಂಗೆ ಆಯ್ತದೆ. ಪುನಃ ಇಟ್ಟಿಕ ಬಂದ್ಬಿಟ್ಟು ಇಷ್ಟು ಬಾಡಡಿಕ ಬಂದ್ಬಿಟ್ಟು ಉಣ್ಣು ಉಣ್ಣು ಅಂತಿದ್ದಲ್ಲ. ಅಕ್ಕ ಕೂತ್ಕೊಂಡು ತಿನ್ನೋದು ಕಲ್ತ್ಕೋ, ಕಾತ್ಕ ಕೂತ್ಕೊನೆ. ಹಿಂಗೆ ನಂಜಾಡಿದ್ರೆ ಮೈಗಿಡ್ದದ. ಉಣ್ಕೋಬೇಕು ಬಿಸಿ ಬಿಸಿ, ರಗುಸ್ಕ ಮನೆಕಬೇಕು, ಉಣ್ಕೋಬೇಕು ರಗುಸ್ಕ ಮನೆಕಬೇಕು. ಉಣ್ತಿದಿ ಆ ಕಡೆ ಈ ಕಡೆ ತಿರ್ಗಾಡ್ತಿದಿ, ಉಣ್ತಿದಿ ಈ ಕಡೆ ಆ ಕಡೆ ತಿರ್ಗಾಡ್ತಿದಿ, ಮನೆ ಕಂಡು ಕಾಲನೇ ಇಲ್ಲ. ನಿನ್ನ ಮಗ ಏನೋ ನೆರವದವನ, ಅವನು ನಿದ್ದೆನೆ ಮಾಡಕ್ಕಿಲ್ಲ, ಕಣ್ಣೇನು ಮಿಟಿ ಮಿಟಿನ ಬಿಟ್ಕೊಂಡು ಕೂತಿರ್ತಾನೆ. ಅನ್ನಗಿನ ಏನು ಬಿಡಕನಮ್ಮ, ಇಟ್ಟು ಉಣ್ಕೊಂಡು ಬಾಳ್ ತಿನ್ಕೋತೀನಿ ಅಷ್ಟೇ. ಹೋಗ್ಲಿ ತಿನ್ನುವ ನರೆಯ ತಿನ್ನು. ಚೆನ್ನಾಗಿದೆ ಮಗ? ಹ್ಞೂ ಚೆನ್ನಾಗದೆ ಅಮ್ಮ. ಏನು ಮಗ ಸುಮ್ಮನಾಗ್ಬಿಟ್ಟವನಲ್ಲ, ಅಳ್ತಾನೆಯ? ಅಳ್ತಾನೆ ಸುಮ್ಮನಾಗ್ಬಿಟ್ಟವನಲ್ಲ. ಲಾರಿ ಮಗ, ಅಯ್ಯ ನನ್ನ ಚಿನ್ನ ಮಗನೇ, ನನ್ನ ವಜ್ರದ ಮಗನೇ, ನೀನು ತಲೆ ಕಾಲು ತಿನ್ನಲ್ವ ಮಗನೇ ನಿನ್ನ? ಯಾಕೆ ತಿನ್ನಕ್ಕಿಲ್ಲ ನಿನ್ನ? ಅವನ ಬೈಯಿ ಮಗನೇ, ಬದ್ದಿ ಮಗಳೇ ಅಮ್ಮ ನೀನು, ತಲೆ ಕಾಲು ತಿನ್ನು, ನನ್ನ ಸತ್ಯ ಆಗ್ಬೇಕು ಅನ್ನೋ ಮಗನೇ ನೀನು, ಚಿನ್ನ ಮಗನೇ ನಿನ್ನ. ಮಕ ನೋಡ್ಕೊಂಡೆ ನೆಗಡಂಗಾಗ್ಬಿಟ್ಟಿದೀಯ ನೀನು, ಮಕ ನೋಡ್ಕೊಂಡು. ಹಾ? ಅಮ್ಮ ನೀನು ಊಟ ಮಾಡ್ದಮ್ಮ? ಇಲ್ಲ ಕತೆ, ಊಟ ಮಾಡ್ಕೊ ನೀನು, ಆಮ್ಯಾಕ್ ನಾನು ಉಣ್ತೀನಂತೆ. ಅಮ್ಮ ಅದ್ಕೆರೆಲ್ಲ ಉಂಡ್ರ? ಎಲ್ಲಾರ್ಗು ಮಾಡಿವ್ನಿ, ಇನ್ನು ಉಂಡಿಲ್ಲ ಕತೆ, ಊಟ ಮಾಡು. ಹೋಗಮ್ಮ ನಾನು ಮಾಡ್ತೀನಿ. ನಿನ್ ಮಗ ಸುಮ್ಮನಾಗ್ಬೇಕಲ್ಲ. ಯಾಕಕ್ಕ ಇವತ್ತು ಅಳ್ತಾನೆ ಅವನಲ್ಲ, ಅಳ್ತಾನೆಯ ಮಗ? ಊದ ಕಣಮೆ ಉಚ್ಚೆ ಉಚ್ಚೆ ಊದ್ಬಿಟ್ಟ ಬಿಡು. ಓ ಅದಕ್ಕೆ ಮಳ್ಳಂಗ್ ಮಲಗಿದ್ನೇನೋ ಉಚ್ಚೆ ಕಳಕ್ಕೆ. ಅಯ್ಯೋ ಥೂ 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 ಥೂ. ಓ ತಣ್ಣಗಾಗ್ಬಿಡ್ತು ಕಣೆ ಮಗ, ತಣ್ಣಗಾಗ್ಬಿಡ್ತು. ಹಾಳ್ಗರೆ ಅವನೇ ಎಲ್ಲ ನೀನು ಮನೆ ಕಡೆ ಉಚ್ಚೆ ಕೊಂಡು ಮಲಗಿದ್ಯಲ್ಲ ನೀನು. ಮತ್ತೆ ಕಣಮ್ಮ ಸುಮ್ಮನಾಗಿದ್ದು ಊಟ ಮಾಡೋದನ್ನ ಅಳ್ಬೇಕಿತ್ತು, ಇದು ಯಾಕೆ ಅಳ್ನಿಲ್ಲ ಇವತ್ತು ಅಂತ ಅಂತಿದೆ. ಓ ಚೆನ್ನಾಗಿ ಮಾಡ್ದ ಬಿಡು. ಆಟ ಕಣ್ಣೆ ಎಲ್ಲ ನನ್ ತಕ್ಕ ಮುಂದೆ ಸಾಕು ಉಚ್ಚ. ದಿನವ ಸೀರೆ ಉಳ್ದು ಉಳ್ದು ಬಿಸಾಕನ್ಲ. ಯಾರೋಗ್ಯಾರು ನಿಮ್ಮ ಹೋಗ್ದಳ ಇಲ್ಲ ನಿಮ್ಮ ಅಮ್ಮ ಬಂದಳ ಹೋಗ್ಯಕ್ಕೆ, ಇಲ್ಲ ನಿಮ್ಮ ಅಪ್ಪ ಹೋಗ್ದನ? ಹಾ, ನಿನ್ನ ಹೆಸರು ಉಚ್ಕಿಚೆ ಉದ್ಬಿಟ್ಟಂತೆ ನಿನ್ನ. ಓ ನಿನ್ನ ಕೊಳಕ್ ನನ್ನ ಮಗನೇ, ಪುರ್ಕ ಪುರ್ಕ ತೋರಿಸ್ತೇನೆ, ಪುರ್ಕ ಪುರ್ಕ ಅಂತ. ಅಮ್ಮ ಬರೀ ಉಣ್ಣ ಹೋದ್ಮೇಲೆ ಊಸ್ತದಲ್ಲ ಮಗ ಇದೆ ಊಸಿದಾಗ. ಥೂ ಕೊಳಕ್ ನನ್ನ ಮಗನೇ ವಾಸನ. ಯಾಕೆ ಮಗ ತಲೆ ಬಟ್ಟೆ ಬಿಚ್ಚಾಕಿದಿ? ಬಿಚ್ಚಕ್ ಬಿಡಕನ್ ಮಗ. ಶೀತ ಏನು ಏನು ಚೆನ್ನಾಗಿರೋರ್ಗೆ ಗೊಣ್ಣೆ ಮೂಗಲ್ ಹರಿತಾ ಕೂತದ ನೀರದ ಹೆಂಗೆ ಉಸಿ ಸೀತುವ? ಹಾ, ಶೀತ ಗೀತ ಮಾಡ್ಕೊಂಡು ಕಣವ, ಬಿರ್ನು ವಾಸಿ ಹಾಕಿಲ್ಲ. ನಗಡಿ ತಲೆನೋವು ಬಂದ್ರೆ ಮಗ ಹಾಲು ಕುಡಿತದೆ, ಆಮೇಲೆ ಸೀತ್ಗೆ ತಿರ್ಸ್ಬಿಟ್ಟು ಊಟ ಮಾಡಿ ತಗ್ಸೋಣ, ಬಿಸಿ ಬಿಸಿ ನೀರು ಕುಡ್ಕೊಂಡು ತಲೆ ಬಟ್ಟೆ ಕಟ್ಕೊಂಡು ಬಿಗಿಗೆ ಮನೆಕೋ. ಸರಿ ಕಣಮ್ಮ, ಊಟ ಮಾಡ್ಕೊಂಡು ಕಟ್ಕೊತೀನಿ ಬಿಡಮ್ಮ. ಸರಿ, ಊಟ ಮಾಡ್ಕೋ, ಊಟ ಗಿಟ ಎಲ್ಲ ಕೊಟ್ಬಿಟ್ಟು ಬರ್ತೀನಿ, ಆಮೇಲೆ ಮನೆ ಕತ್ತೀನಿ. ಸರಿ ಕಣಮ್ಮ, ಹೋಗಮ್ಮ ಊಟ ಮಾಡು.
ಅವ್ವ ಬಾಡ್ಲೆ ರುಚಿ ರುಚಿಯಾಗಿಲ್ಲ ಕಣವ, ಒಳ್ಳೆ ಚೆನ್ನಾಗದಿಲ್ವೋ ತಲೆ ಕಾಲು.
ಒಳ್ಳೆ ಚೆನ್ನಾಗಿತ್ತು ಕಲ, ತಲಕಾಲ ಒಳ್ಳೆ ಚೆನ್ನಾಗಿತ್ತು. ಅದಕ್ಕೆ ಸಾರು ರುಚಿ ಬಂದಿರೋದು ನೋಡಿ, ಏನು ಚೆನ್ನಾಗದೆ, ಅಚ್ಚುಕಟ್ಟಾಗಿ ಬಂದಿದೆ ಮಾತ್ರ. ಆ, ಲಕ್ಷ್ಮಿ, ಆ, ರಮೇಶನ್ ಮಹೇಶನ್ ಹೆಸರು ಕೊಡು ಅಂದ್ರೆ ಕೊಟ್ಟ. ಕನ್ನಡ ತಕೊಂಡೋಗಿದೆ, ತಕೊಂಡೋಯ್ತ್ಲೆಯ. ರಮೇಶ್ ನಿಡ್ತಿ ಕೊಟ್ಟೆ, ಆ, ಮಹೇಶ್ ನಿಡ್ತಿ ಇದ್ದಿದ್ದಿಲ್ಲ, ಜಲ್ಗೋಗಿದ್ಲ ಕಾಣೆ, ಅವನು ಇದ್ದಿದ್ದಿಲ್ಲ. ಮನೆಗಾರ ತಗೊಂಡೋಗಿ ಮುಳ್ಬಿಟ್ಟು ಬರಿವೆ. ಈಗ ಹಾಕಿತ್ತು ಕಣತೆ, ಇಟ್ಟು ಉಣ್ಕೊಂಡು ತಗೊಂಡೋಗಿ ಕೊಟ್ಬಿಟ್ ಬಾ. ಸರಿ, ತಕೊಂಡೋಯ್ತೀನಿ.
ಎಂತ ಕೊಟ್ಟಿಯವ ಸುಮ್ ಕೂತ್ಕವ. ಆ ಏನೋ ಗೇಯ್ಕೊಂಡವ್ರು ತಿನ್ನಕಾಯ್ಕಿಲ್ವಾ? ಹಿಂಗೆ ಹಿಂಗ್ ಒಗ್ಗಿಸ್ಕೊಳ್ಳಿ ಅವ್ರನ್ನ, ಕಳ್ ಬೀಳ್ಸಿ ತಗೊಂಡೋಗಿ ಕೊಟ್ಟಿ ಕೊಟ್ಟಿ ಏನು ಭಾರಿ ಮರ್ಯಾದೆ ಕೊಟ್ಟವ್ರಲ್ಲ ನಿಮ್ಗೆ. ಅದಕ್ಕೆ ಸುಮ್ ಕೂತ್ಕವ. ಚೆನ್ನಾಗಿ ಮಾತಾಡ್ತಿದ್ದೀನಿ ನೀನು. ಕೊಟ್ಟಾಳಂತೆ ಕೊಡ್ತಾ. ಓ, ಈ ಹುಡುಗರ ಕೇಮಿಲ್ಲ. ಮನೇಲಿ ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ತಲೆ ಮೇಲೆ ಹೆಚ್ಚಿಸ್ಕೊಂಡು ಕುತ್ಕೊಬಿಟ್ಲು. ಈಗ ಅಲ್ಗೋದ್ರು ಅಲ್ಗೂ ಬಿಡಕ್ಕಿಲ್ವಾ? ನಾಟಕ ಆಡ್ತಿದ್ದಾಳ.
ಲಕ್ಕನಪ್ಪ, ಅದಕ್ಕಪ್ಪ ಹಿಂಗಡಿ ಕೊಟ್ರೇನಾಯ್ತಪ್ಪ ಅಣ್ಣವ್ರಿಗೆ? ಕೊಡ್ಲಿ ಬಿಡಪ್ಪ.
ಕತ್ ಕೂತ್ಕಲ, ಕೊಟ್ರೇನಾಯ್ತು ಕತೆ?
ಯಾಕ್ಲ ಗಾಡಿ ಯಾರು ತಿನ್ನು ಮಣ್ಣೆಯ ಸುಮ್ಕಿರು. ಅದಕ್ಕೆ ನಿನ್ನ ಮಕ್ಕಳನ್ನ ಕಳ್ಕೊಬಿಟ್ಟಿಯ, ಸೊಸೆನ ಕಳ್ಕೊಬಿಟ್ಟಿಯ. ಚೆನ್ನಾಗಿ ಮಾತಾಡ್ತಿದ್ದಿ ಬಿಡು. ಒಂಚೂರು ಸಾರು ಕೊಟ್ರೆ ಏನಾಯ್ತು? ಈಗ ಏನು ಕಣ್ಣು ಮರ್ಯಾಗ ಅವ್ರೇ ಏನೋ ಅಂತ ಅನ್ಬೋದು. ಆ ಒಂದು ಗೋಡೆ ಕಳೆದ್ರೆ ಪಕ್ಕದಲ್ಲಿ ಅವ್ರೆ. ಅದೇ ಹಂಗ್ಲ ಬಿಟ್ಬಿಡ್ತೀನದು ಮಕ್ಕಳನ್ನ ಬಿಡು.
ಯಾಕೆ ಆ ಬಡಿಯಕ್ಳನ್ ಗೇಯಕ್ಕಿಲ್ವಾ, ಗೆತ್ತಕ್ಕಿಲ್ವಾ? ಗೇದ್ಬಿಟ್ಟು ಗೇದ್ಬಿಟ್ಟು ಎಡ್ತಿರ್ ಕೈಲಿ ತಂದು ಕೊಡ್ತಾರೆ, ಬಾಟ್ ತಸ್ಕೊಂಡು ತಿನ್ನಕ್ಕಾಕಿಲ್ವಾ? ಆ ಬಡ್ಡಿಯಕ್ಳು ಇಬ್ರು ಕಂಡ್ರ ಹಾಕಿಲ್ವಲ್ಲ ನಮ್ಗೆ. ಯಾವಾಗ ನಮ್ಗೆ ಅಪ್ಪ ಅವ್ವ ಯಾರು ಬೇಡ ಅಂದ್ಬಿಟ್ರು, ಆಗ್ಲಿದವ್ರು ಕಂಡ್ರೆ ಹಾಕಿಲ್ಲ ನಮ್ಗೆ.
ಅಂದ್ರ ಅನ್ಲಿ ಸುಮ್ಕಿರ್ಲ, ಅಂದ್ರ ಅನ್ಲಿ ಮಕ್ಳು ಅಂದ್ರ ಅಂತವೆ. ಅದಕ್ಕೆ ನಾವು ಅವ್ರ ಮಾತನ್ನ ಕಟ್ಕೊಂಡು ಕುತ್ಕೊಳಕತ್ತದ? ಸುಮ್ ಕುತ್ಕ.
ನನ್ಗಂತೂ ಕಂಡ್ರೆ ಹಾಕಿಲ್ಲ. ಬೋಳಿ ಮಕ್ಳ ಮಕ ಕುಚ್ಬಿಡೋಣ ಅನಿಸ್ತದವ್ರು ಕಂಡ್ರ ನನ್ಗೆ.
ತುಮ್ಕಿದ್ದು ಮಾವಯ್ಯ ಪಾಪ, ನಮೇತ್ ಮಾವ, ಆಮೇಲೆ ಮಯತ್ ಮಾವ ಒಳ್ಳೆಯದು ಪಾಪ, ತುಮ್ನಿದ್ದು ಪರವಾಗಿಲ್ಲ. ಆ, ಊಟ ಮಾಡ್ಲಿ ಬೈಬೈತ ಪಾಪ. ಅವತ್ತು ನೂರು ರೂಪಾಯಿ ಕೊದು ಅನ್ಕೊಂಡ್ ಕೇಳ್ಕೊಂಡ್ ಬಂದಿದ್ರು.
ಗೊತ್ತಾರೆ ಕೇಳ್ಕೊಂಡು ಕೇಳ್ಕೊಂಡು ಕೊಟ್ಟಿ ಕೊಟ್ಟಿ ಕಳ್ಸಿ.
ಅಲ್ಲ, ನಾನೇನು ಕೊಟ್ನಾ? ಕೇಳಿದ್ರು ಇಲ್ಲ ಅಂದೆ. ಸುಮ್ ಕೂತ್ಕೊಳ್ಳಿ, ಅದೇ ಕಂಗಾಡ್ತಾ ಇದೀರಿ? ಸುಮ್ ಕೂತ್ಕೊಳ್ಳಿ ಮಕ್ಕಳಿಗೆ.
ಬಿಟ್ರೆ ಅಲ್ಲೆಲ್ಲ ಮುರ್ದ್ರೋಗ್ಬಿಡ್ಬೇಕು ನಂಗೆ, ಅಲ್ಲೇ ಒಂದಲ್ಲೂ ಉಳ್ಕೊಳ್ದಂಗೆ. ಆ
ಯಾಕೆ ನನ್ ಜೊತೆ ಜಗಳಕ್ಕೆ ಬಿದ್ದೀರಿ? ಸರಿ ಬಿಡಿ, ಹಂಗ ಅನ್ನೋರು ಮುಂದ್ಗಡ ನೀವಾಗಿ ನನ್ನ ಮುಂದೆ ಕುಣಿತಿದ್ರಲೇಕೆ? ಬಾಡ್ನೆ ಸರಳ ಅರ್ಧ ಹಾಕ ಬಂದಿದ್ದೀರಿ ಏನೋ.
ಓಹೋ, ಜೋರಾಗಿ ಮಾತಾಡ್ಬಿಟ್ರೆ ಹಿಂಗೆ ಅನ್ಬಿಡೋದು, ಇಲ್ಲಾಂದ್ರೆ ಸುಮ್ಮನೆ ಆಗ್ಬಿಡೋದು. ಮಕ ಸೇರ್ಸ್ ಹೊಡೆದ್ಬಿಡ್ತೀನಿ.
ಅದಕ್ಕಲ್ಲ ನಾಯಿ ಒಳಗಡಿರಿ. ಲಕ್ಷ್ಮಿ, ಬಂದ್ ಊಟ ಮಾಡಿ ನೀನು. ಆ ನನ್ನ ಮಕ್ಕಳನ್ನ ಕೊಡ್ತೀನಿ ಕಲ, ಬಿಡ್ತೀನಿ ಕಲ, ಎಲ್ಲ ಸಂಪನೆ ಮಾಡ್ಕೊಂಡ್ ಹಾಕಿದೀಯಾ? ಆ
ಸರಿ ಮಾಡ್ಕೊಳ್ಳಿ ಹೋಗ್ರವ, ನನಗೇನು. ನಾನೇನೋ ಬುದ್ಧಿ ಹೇಳ್ದೆ, ಅವರು ನೀನು ಹಿಂಗೆ ಅಂತಿದಿ, ನಮ್ ನೋಡ್ಕೊಳಕ್ಕಾಗಲಿಲ್ಲ ಅಂದ್ಬಿಟ್ರು. ನನ್ಗೆಷ್ಟು ಕೋಪ ಬರೀಕಿಲ್ಲ.
ಅಂದ್ರ ಅಂತಾರೆ ಬುಡ್ಲ, ಅಂದ್ರ ಅಂತಾರೆ ಅವ್ರು ಇರ್ತೀರಿ ಮತ್ತೆ ಕಟ್ಕೊಂಡು ಅಂತಾರೆ, ಅವ್ರು ತಿಳ್ಕತ್ತಾರೆ ಕತೆ. ಸುಮ್ ಕೂತ್ಕೋ, ಏನ್ ಸಾಮ್ರಾಜ್ಯ ಏನು ಉತ್ಕೊಂಡೋಯ್ತಿಲ್ಲ. ನೀ ಉಂಡ್ಬಿಟ್ಟು ತಗೊಂಡೋಗ್ ಕೊಡು, ಅವನ ಜೊತೆ ಆಡ್ಬೇಡ.
ಓ, ಆಗ ಒಬ್ಳು ಹಬ್ಳಿದ್ಲು, ಜೊತೆಗೆ ನೀನು ಸೇರ್ಕೊಂಡಿದ್ದೀನಿ. ನೀನುವೇ ಮನೇಲಿ ಎಲ್ಲ ಜನ ಯಾಕೆ ಚೆಂಗ್ ಚೆಂಗ್ಲಾಗಿ ಆಗಿ ಹಂಗಿದ್ದವರು ಅನ್ಕೊಂಡಿದ್ದೆ. ಚೆಂಗ್ಳು ಮಾಡಕ್ ನೀನೇ ಇದೆಯಲ್ಲ, ಅದಕ್ಕಿಂತ ಬೇಕಾ?
ತಿನ್ಬಿಟ್ಟೆದೋಲ ಸಾಕು, ಜಾಸ್ತಿ ಮಾತಾಡ್ಬೇಡ ನೀನು. ನೋಡ್ತಾನೆ ಇವನಿ, ನಾಟ್ಕಾಡ್ತಾವನೆ. ಆ ಏನು ಏನ್ಲ?
ಅಂತಿದ್ದೀರಿ ಅವ್ರ ಒಂದು ಉದ್ದ ಹುಲ್ ಕಡ್ಡಿ ಇಸ್ಕೊ ಬಂದ್ಬಿಡ್ರವ ನೀವು ಅದೀಗ.
ಆ ಕೊಡ್ದಾರ ಇಲ್ಲಿ, ಊಟ ಮಾಡಪ್ಪ. ಹಂಗ ಆಡಾರಪ್ಪ ನೀನು, ಊಟ ಮಾಡಪ್ಪ ಸುಮ್ಮನೆ.
ಹೋಗ್ಲಿ, ಗಿರ್ಜುನ್ ಕರೆದ್ರಲ್ಲ,
ಗಿರ್ಜುನ ಕರ್ದಕತೆ ಬೇಡ ಅಂದ್ಕತೆ ಉಂಡ.
ತಗೊಂಡೋಗಿ ಕೊಡಕಾಯ್ತಿತ್ತಿಲ್ವಾ?
ಬೇಡ ಅಂದ್ಕಲ್ಲ.
ಬೇಡ ಅಂತಾಳೆ, ಅದಕ್ಕೆ ನೀವು ಸುಮ್ಮನೆ ಆಗ್ಬಿಟ್ರೆ ತಗೊಂಡೋಗಿ ಮನೆಗೆ ಹೆಸರು ಕೊಟ್ಬಿಟ್ಟು ಬನ್ನಿ ಹೋಗಿ.
ಓಲ, ಅದೇನೋ ಉಣ್ಣು ಅವಳು ಉಣ್ಣಕ್ಕಿಲ್ಲ ಕತೆ.
ಹೋಗಮ್ಮಿ, ಹೆಸರು ಕೊಟ್ಬಿಟ್ ಬಾ.
ತಿನ್ ತಕಳಿ ಈಗ.
ಮೊದ್ಲು ಕೊಟ್ಬಿಟ್ಟು ಬರ್ಬೇಕು ತಾನೇ. ನೀನು ಉಂಡಿ ತಿಂದಿ ಎಲ್ಲ ಆದ್ಮೇಲೆ ತಗೊಂಡೋಗಿ ಕೊಟ್ಟಾರ. ನಿನ್ನ ಸಾರು ಕೊಡ್ಡಿ ಅನ್ಬಿಟ್ಟು ಅವ್ರು ಕಾಯ್ಕೊಂಡು ಕೂತ್ಕೊಂಡಾರ ಮನೆ ಕಳ್ದ ಬಿಟ್ಟು. ಹಾ, ಊಟ ಮಾಡ್ಕೊ ಹೋಯ್ತೀನಿ ಅಂತಿದ್ದಾರ, ಹೋಗಿ ಎದ್ದು.
ಊಟ ಮಾಡಿ ಕೂತ್ಕಲ. ಅವಳು ಉಣ್ಣಕ್ಕಿಲಕದ ಯಾಕಂಗ ಆಡಿ? ಈಗ ನಾನು ಉಣ್ಬೇಕೋ ಬ್ಯಾಡ್ವೋ? ಅದ್ಯಾಕ್ರಲ್ಲ ಮನೆಗೆ ಬಾಡ್ತಂದ್ ದಿವಸಕ್ಕೆ ಮಾತುಗಳು ಜಾಸ್ತಿ ಆಯ್ತವಲ್ಲ ನಿಮ್ಗೆಲ್ಲರಿಗೂ. ಇಲ್ಲಿ ಮರಿಗಳಂಗಿರ್ತಿದ್ರು ಉಪ್ಪಿ ಪೆಸರು ಮಾಡಿದಾಗ. ಹಾ, ನೂರು ಸಲ ಕರಿಬೇಕು ಇಟ್ಟುಂಡಕ್ಕೆ. ಈಗ ತಟ್ಟೆ ಮುಂದೆ ಏನ್ ಭಜನೆ ಬರ್ಸ್ತಾ ಇದ್ರಲ್ಲ, ಇಲ್ಲ ಉಣ್ಣನೋ ಇಲ್ಲ ಎದ್ದೋಗನೋ? ಹಾ.
ಏ ಸುಮ್ನಿರವ, ನಾನೇನವ ಮಾಡ್ದೆ?
ಆ, ಯಾಕೋ ಕಣೆ ಹೂವು ಹೇಳಂಗೆ ಮಾತು ಜಾಸ್ತಿ ಆಗ್ಬೇಕನಪ್ಪ ನೀನು.
ಏನ್ಲ ಮಗನೇ, ಎಲ್ಲ ಸಪೋರ್ಟ್ ಆಗ್ಬಿಟ್ಟಿದ್ರಿಲ್ಲ.
ಅವನ್ ನಿಜವಾಗ್ಲೂ ನಿನ್ಗೆ ಮಾತು ಜಾಸ್ತಿ ಆಗತ್ತೆ ಇವತ್ತು.
ಓಹೋ, ನಾನು ಸೊಸೆನೂ ಅನ್ಬಿಟ್ಲಾ? ಓ, ಎಲ್ಲರೂ ಒಂದೇ ಗ್ರೂಪ್ ಆಗ್ಬಿಟ್ಟಿದ್ರಿ ಹಂಗಾರೆ. ಏ ಬಿಡಪ್ಪ, ನನ್ಗೇನು ಮಾತಾಡೋದು ಬೇಡ, ಬೈಸ್ಕೊಳ್ಳೋದು ಬೇಡ.
ಊಟ ಮಾಡು.
ಅರತಿ ಊಟ ಮಾಡಿದ್ಲವ ಮಗ ಎಲ್ಲವನು? ಮೊಮ್ಮಗ ಏನವ ಮಾಡ್ತಿದ್ದನು?
ತಕಲ, ಈಗ ತಾನೇ ಸೀರಿಯಸ್ ತಗೊಂಡು ಬಂದೆ. ಹುಚ್ಚ ನಿಮ್ಮ ಮೊಮ್ಮಗ ಏನು ಹಾಡ್ತಾನೆ, ಏನ್ ಮಕ ನೋಡ್ಕೊಂಡು ನೀರಾಡ್ತಾನೆ ಕಲ, ಖುಷಿ ಖುಷಿ ಆಡಣ.
ನಿಮ್ಮ ಮೊಮ್ಮಗ ಅಲ್ವವ ಅವನು, ಆಡ್ದಾನೆಯಾ?
ಸರಿ ಕತ್ತಗಪ್ಪ ಸರಿ. ನೋಡೋದು ಹುಸ್ರೇ ಇಲ್ಲ, ಈಗ ಕೊಚ್ಕೊಳ್ಳೋದು.
ಸುಮ್ಮನೆ ಇದ್ದು ಬಿಡಿಗ ನೀನು.
ಆ, ಊಟ ಮಾಡು. ನೋಡ್ತಾನೆ ನೀನು ಎಷ್ಟೊತ್ತಿಂದ ಲೊಟ ಲೊಟ ನೀವೇ.
ನೋಡ್ತಾನೆ ಎಷ್ಟೊತ್ತಿಂದ ಏನ್ ಲೊಟ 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 ಕರೀತಾರೆ. ಇದೇನೋ ಕಾಣೆ.
ನಿಮ್ಮ ಮಕ್ಳಿಗೆ ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ದು ಗೊತ್ತಿದ್ರಂತೆ. ಏ ನಾನು ಮಾತಾಡೋದೇ ಹಾಕಿಲ್ಲ ಮನೇಲಿ, ಯಾವತ್ತೂ ಮಾತಾಡಂಗಿಲ್ಲ. ಆರು ತಿಂಗಳು ವರ್ಷಕ್ಕೂ ನಾನು ಮಾತಾಡಂಗಿಲ್ಲ.
ಮಾತಾಡ್ಬೇಡಂತ ಯಾರು ಬಾಯಿ ಮಿಕ್ಕಿ ಇಟ್ಕೊಂಡಿದಾರ? ಒತ್ತರ ಮಾತಾಡು. ಈಗ ಮಾತಾಡ್ತಿದ್ರೆ ಅರಿಕತೆ ಪೂರ್ಣನ ಓದ್ತಿದ್ದಿಲ್ಲ. ಊಟ ಮಾಡ್ಕಲ್ಲ, ಆಮೇಲೆ ಮಾತಾಡುವಂತೆ, ಆಮೇಲೆ ಮಾತಾಡುವೆ. ಊಟ ಮಾಡ್ಕೋ.
ನೀನು ಹೇಳಿದ್ದಿಲ್ಲವ, ಈಗ ನಿನ್ನ ಮಾತಿಗೆ ಬೆಲೆ ಕೊಡ್ತೀನಿ ಕಣವ ನಾನು. ನಿನ್ನ ಮಾತು ಬೆಲೆ ಕೊಟ್ಟು ನಾವು ಪಟ್ ಬಿಟ್ಟು ಅನ್ನಕ್ಕಿಲ್ಲ ಕಣವ. ಈಗ ಸುಮ್ಮನೆ ಊಟ ಮಾಡ್ತೀನಿ ಕಣವ.
ಸರಿ ಕತ್ ಊಟ ಮಾಡಪ್ಪ.
ಮುಂದುವರಿಯುವುದು.
ನಿನ್ರಪ್ಪ, ನಾವು ತಲ್ಕಲ್ ಸಾರು ಮಾಡ್ಕೊಂಡು ಒಂದೊಂದು ರಾಗಿ ಮುದ್ದೆ ಇಟ್ಕೊಂಡು ಉಣ್ತಾವಿ ಕಣ್ರಪ್ಪ, ಮಸ್ತಾಗದೆ ಕಣ್ರಪ್ಪ. ಏನಂದಿರಿ? ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಅಪ್ಪ ನಮ್ಮ ಚಾನಲ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಧನ್ಯವಾದಗಳು.